ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ ತಮ್ಮೆಲ್ಲರಿಗೂ ರೈತ ಮಿತ್ರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ವೀಕ್ಷಕರೇ ತಮಗೆಲ್ಲರಿಗೂ ಗೊತ್ತಿದೆ ರೈತ ನಮ್ಮ ದೇಶದ ಬೆನ್ನೆಲುಬು ಹಾಗೆ ನಮ್ಮೆಲ್ಲರ ಅನ್ನದಾತ ಅಂತ ರೈತ ಅನ್ನೋ ವೃತ್ತಿ ಇಲ್ಲದೇ ಇದ್ದಿದ್ದರೆ ಆ ರೈತ ಇಲ್ಲದೇ ಇದ್ದಿದ್ರೆ ನಿಜಕ್ಕೂ ಇವತ್ತೆಲ್ಲ ನಾವು ಇಷ್ಟೊಂದು ಶಕ್ತಿ ಚೈತನ್ಯ ತುಂಬಿಕೊಂಡು ಎಲ್ಲರೂ ಏನೋ ಒಂದು ಸಾಧನೆ ಅಂತ ಏನು ಸಾಕ್ತಾಯಿದ್ದೀವಿ ಇದು ಖಂಡಿತ ಸಾಧ್ಯ ಆಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ ಯಾಕೆಂದರೆ ಪ್ರತಿಯೊಂದು ಜೀವದ ಜೀವಾಳ ಶಕ್ತಿ ಅನ್ನ ಅಂದರೆ ಆಹಾರ ಅಂಥ ಆಹಾರನ ಒದಗಿಸಿಕೊಡ್ತಾ ಇರೋವಂಥದ್ದು ನಮ್ಮ ದೇಶದ ಬೆನ್ನೆಲೆಬಾಗಿರುವಂಥ ರೈತ ಅಂಥ ರೈತನಿಗೆ ಕೃತಜ್ಞತೆ ಸಲ್ಲಿಸುವಂತಹ ಹಾಗೆ ಗೌರವವನ್ನು ಸಮರ್ಪಣೆ ಮಾಡುವಂತಹ ಕಾರ್ಯಕ್ರಮ ರೈತ ಮಿತ್ರ ಕಾರ್ಯಕ್ರಮ ಶ್ರೀ ಬಸವ ಟಿವಿಯ ವತಿಯಿಂದ ಆ ರೈತನಿಗೆ ಒಂದು ಗೌರವ ಹಾಗೂ ಕೃತಜ್ಞತೆಯನ್ನು ಸಮರ್ಪಿಸೋಣ ಈ ರೈತ ಮಿತ್ರ ಕಾರ್ಯಕ್ರಮದಲ್ಲಿ ರೈತರಿಗೆ ಕೃಷಿಕರಿಗೆ ಈಗ ಕೃಷಿ ಜೀವನದಲ್ಲಿ ತೊಡಗಿಸಿಕೊಂಡವರಿಗೆ ಏನೆಲ್ಲ ಮಾಹಿತಿಗಳು ಬೇಕಾಗುತ್ತೆ ಆ ಎಲ್ಲ ಮಾಹಿತಿಗಳನ್ನು ಶ್ರೀ ಬಸವ ಟಿ ವಿ ರೈತ ಮಿತ್ರ ಕಾರ್ಯಕ್ರಮದಿಂದ ಜನಸಾಮಾನ್ಯರಿಗೆ ತಲುಪಿಸ್ತಾ ಇದೆ ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ರೈತ ಮಿತ್ರ ಕಾರ್ಯಕ್ರಮದಲ್ಲಿ ಯಾವ ಮಾದರಿ ರೈತ ನಮ್ಮೆದುರು ಬಂದಿದ್ದಾರೆ ಯಾವ ಬೆಳೆಯ ಬಗ್ಗೆ ಅವರು ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಾದರಿ ರೈತನನ್ನು ಸ್ವಾಗತ ಮಾಡೋಣ ಸರ್ ನಮಸ್ತೆ ಸರ್ ನಿಮಗೆ ಶ್ರೀ ಬಸವ ಟಿವಿಯ ರೈತ ಮಿತ್ರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಸರ್ ನಮ್ಮ ವೀಕ್ಷಕರಿಗೆ ನಿಮ್ಮ ಪರಿಚಯ ತಮ್ಮ ಹೆಸರು ಹಾಗೆ ನೀವು ಯಾವ ಊರಿಂದ ಬಂದಿದ್ದೀರಾ ಅಂತ ಪರಿಚಯ ಮಾಡಿಕೊಡಿ ನಮ್ಮ ಹೆಸರು ವೇದಾನಂದ ಅಂತ ನಮ್ದು ಅರ್ಕೂಡು ತಾಲೂಕು ಹಾಸನ ಜಿಲ್ಲೆ ನೋಡಮಗ್ಗಿ ಹೋಬಳಿ ಬೆಳವಾಡಿ ಪೋಸ್ಟ್ ಸಿಬಳ್ಳಿ ಅಂತ ತಾವು ಹಾಸನ ಜಿಲ್ಲೆಯಿಂದ ಬಂದಿದ್ದೀರಾ ಅರ್ಕಲ್ಗುಡು ಗ್ರಾಮ ನಿಮ್ಮ ತಮ್ಮದು ಹಾಂ ಮತ್ತೆ ನೀವು ರೈತ ವೃತ್ತಿಗೆ ತೊಡಗಿಸ್ಕೊಂಡು ಎಷ್ಟು ವರ್ಷ ಆಗಿದೆ ಸರ್ ಅಂದರೆ ನಿಮ್ಮ ತಾತ ಅಪ್ಪ ಎಲ್ರುನು ರೈತಾಪಿ ಜೀವನ ನಡೆಸ್ಕೊಂಡು ಬಂದಿರೋದ ಹೇಗೆ ಮಾಡ್ಕೊಂಡಿದ್ದರು ಎರಡು ಎಕರೆ ಜಮೀನು ಇತ್ತೀಚೆಗೆ ಅದು ರೈತರಲ್ಲಿ ಒಂದು ಸಂಕುಚಿತ ಮನೋಭಾವ ಅಂತ ಏನ್ ಹೇಳ್ತೀವಿ ಅದು ಅಯ್ಯೋ ಕಡಿಮೆ ಜಮೀನ್ ಇದೆ ಒಂದ್ ಎಕರೆ ಎರಡು ಎಕರೆ ಏನಪ್ಪಾ ಬೆಳೆಯಕ್ಕಾಗುತ್ತೆ ಅಂತ ಕೈ ಚೆಲ್ಲಿ ಅಂತ ಸನ್ನಿವೇಶಗಳು ಇದೆ ಈ ಎರಡು ಎಕರೆ ಜಮೀನಲ್ಲಿ ನಾವು ಏನು ಸಾಧನೆ ಮಾಡೋಕ್ಕಾಗುತ್ತೆ ಅಂತ ನಗರಕ್ಕೆ ವಲಸೆ ಬಂದಿರೋ ರೈತರು ಕೂಡ ತುಂಬ ಇದ್ದಾರೆ ಅಂಥದ್ರಲ್ಲಿ ನೀವು ಎರಡು ಎಕರೆ ಜಮೀನಲ್ಲೇ ನಾನು ಸಾಧನೆ ಮಾಡಿ ತೋರಿಸ್ತೀನಿ ಅಂತ ಮಾದರಿ ರೈತರಾಗಿ ನೀವು ಬೆಳೆ ಬೆಳಿಲಿಕ್ಕೆ ಮುಂದಾಗಿದ್ರೆ ನಿಮಗೆ ಆತ್ಮೀಯವಾದ ಕೃತಜ್ಞತೆಗಳನ್ನ ಆಚರಿಸ್ತೀನಿ ಸರ್ ನೋಡಿದ್ರಲ್ಲ ವೀಕ್ಷಕರೇ ಎರಡು ಎಕರೆ ಜಮೀನಲ್ಲೇನೆ ಬೆಳೆ ಬೆಳೆಯೋದಿಕ್ಕೆ ಮುಂದಾಗಿದ್ದಾರೆ ಹಾಗಾಗಿ ನಾವು ಜಮೀನು ಎಷ್ಟಿದೆ ಅನ್ನೋದು ಮುಖ್ಯ ಅಲ್ಲ ಅಲ್ಲಿ ನಾವು ಯಾವ ಬೆಳೆನ ಬೆಳಿತೀವಿ ಹೇಗೆ ಬೆಳಿತೀವಿ ಅನ್ನೋದು ಮುಖ್ಯ ಆಗುತ್ತೆ ನಮ್ಮ ಬದುಕನ್ನು ಕಟ್ಕೊಡೋದಿಕ್ಕೆ ಹೇಗೆಲ್ಲ ನಾವು ಶ್ರಮ ಪಡಬೇಕಾಗತ್ತೆ ಆ ಶ್ರಮ ಪಡೋದ್ರ ಮೂಲಕ ನಮ್ಗೆ ಯಾವ ಪ್ರತಿಫಲ ಸಿಗುತ್ತೆ ಅನ್ನೋದು ಮುಖ್ಯ ಆಗುತ್ತೆ ಹೊರತು ಜಮೀನಿನ ವಿಸ್ತೀರ್ಣ ಇಲ್ಲಿ ಮುಖ್ಯ ಆಗೋದಿಲ್ಲ ಅನ್ನೋದಕ್ಕೆ ಆ ನಮಗೆ ನಮ್ಗೆ ಮಾದರಿಯಾಗಿ ನಿಲ್ತಾರೆ ವೇದಾನಂದ ಅವರು ಅಲ್ವಾ ಸತ್ತಮ ಹೇಳಿದರು ಹಾ ಸರ್ ಹಾಗೆ ಈ ನಿಮ್ಮ ಎರಡು ಎಕರೆ ಜಮೀನಲ್ಲಿ ನೀವು ಯಾವೆಲ್ಲ ಬೆಳೆಗಳನ್ನ ಬೆಳೆದಿದ್ದೀರಾ ಸರ್ ಈಗ ಒಂದು ತೆಂಗು ಹಾಕಿದೀವಿ ಅಡಕೆನ ಹಾಕಿದೀವಿ ಇನ್ನೊಂದ್ ಸ್ವಲ್ಪ ಹೊಗೆ ಸೊಪ್ಪು ಬೆಳಿತೀವಿ ಹೊಗೆ ಹೊಗೆ ಸೊಪ್ಪು ತಂಬಾಕನ್ನ ಬೆಳೀತಾ ಇದ್ದೀರಾ ಹೌದು ಈ ತಂಬಾಕು ಬೆಳೆ ಒಂದು ವಿಶೇಷ ಬೆಳೆ ಅನ್ಕೋತೀನಿ ಯಾಕೆ ಅಂದ್ರೆ ಸಾಮಾನ್ಯವಾಗಿ ಎಲ್ರೂ ರೈತರು ಈ ತಂಬಾಕು ಬೆಳೆನ ಬೆಳಿಲಿಕ್ಕೆ ಆಗೋದಿಲ್ಲ ಯಾರು ಕೆಲವರು ಮಾತ್ರ ತಂಬಾಕು ಬೆಳೆನ ಆಯ್ಕೆ ಮಾಡ್ಕೋತಾರೆ ನಿಮ್ಗೆ ಇದ್ರಲ್ಲಿ ಆಸಕ್ತಿ ಹೇಗ್ ಬಂತು ಸರ್ ನಿಮ್ಗೆ ತಂಬಾಕು ಬೆಳಿಬೇಕು ಅಂತ ಹೇಗ ಅನ್ನಿಸ್ತು ನಿಮ್ಗೆ ನಮ್ಗೆ ತಂಬಾಕು ಅಂದ್ರೆ ನಮ್ಮ ಊರಲ್ಲಿ ಫುಲ್ ಎಲ್ಲಾ ತಂಬಾಕೆ ಬೆಳಿತಿದ್ರು ಮೊದ್ಲು ನಮ್ಮ ತಂದೆಯವರೆಲ್ಲ ಮೊದ್ಲು ರಾಗಿ ಈ ತರ ಬೆಳೆ ಬೆಳಕೊಂಡಿದ್ರು ಈಗ ಎಲ್ಲ ಇಡೀ ಊರೆಲ್ಲ ತಂಬಾಕು ಬೆಳೀತಾರೆ ಅಂತ ನಮಗೂ ನಮ್ಮ ಅಣ್ಣ ಅವರೆಲ್ಲ ಏನು ಬೆಳೀತಿದಿಲ್ಲ ಅವ್ರು ಬೇಡ ನಮಗೆ ಖರ್ಚು ಜಾಸ್ತಿ ಅಂತ ಬಿಟ್ಟಿದ್ರು ಆಮೇಲೆ ನಾವು ನನಗೆ ಒಂದು ಆಸೆ ಬತ್ತು ಎಲ್ಲ ತಂಬಾಕ್ ಬೆಳೀತವ್ರ ನಾವು ಬೆಳಿಬೇಕು ಅಂತ ಆಸೆ ಪಟ್ಟು ನಾನು ತಂಬಾಕು ಬೆಳೆಯೋಕೆ ಇಷ್ಟಪಟ್ಟು ಮಾಡ್ತಾ ಇದೀನಿ ಈ ತಂಬಾಕು ಬೆಳೆ ಬೆಳಿಯೋದಿಕ್ಕೆ ನಿಮ್ಗೆ ಅಂದ್ರೆ ಸ್ಫೂರ್ತಿ ಅಂತ ಏನು ಹೇಳ್ತೀವಿ ನಾವು ಯಾವ ಏನೋ ನೋಡ್ತೀವಿ ಅಥವಾ ಯಾರ್ದೋ ಒಂದು ಸಲಹೆ ತಗೋತೀವಿ ಆ ಒಂದು ಸ್ಫೂರ್ತಿ ನಿಮ್ಗೆ ಆಗಿದ್ರು ಸರ್ ಅದೇ ಸಲಹೆ ಅಂದ್ರೆ ಈಗ ನಮ್ಮೂರಲ್ಲಿ ಎಲ್ಲಾ ಬೆಳೀತಿದ್ರಲ್ಲ ಅವ್ರ ಮಾಡ್ತಿದ್ರ ಈಗ ಬೀಜ ಪಟ ಮಾಡೋದು ಉಳುಮೆ ಮಾಡ್ಕೊಂಡು ಅರೆ ವಿಸ್ತೀರ್ಣ ಮಾಡ್ಕೊಳ್ಳೋದು ಗಿಡ ನಾಟಿ ಮಾಡೋದು ಅವ್ರೋಡ್ಕೊಂಡ್ ಒಂದ್ ಎರಡ್ ವರ್ಷ ವರ್ಷ ನೋಡ್ಕೊಂಡ್ ಅವರು ಯಾವ ಯಾವ ತರ ಬೆಳಿತಾರೆ ಯಾವ ತರ ಮಾಡ್ತಾರೆ ಅದ ಔಷಿ ಎಲ್ಲ ಯಾವ ತರ ಸಿಂಗ್ ಎಲ್ಲ ಎಲ್ಲಾ ತಿಳ್ಕೊಂಡ್ ತಿಳ್ಕೊಬಿಟ್ಟ ಆಮೇಲೆ ನಾವು ಅದೇ ತರ ಮಾಡ್ಬೇಕು ಅಂತ ನಾವು ಒಂದ್ ಮನೆ ಮಾಡಿ ಅದೇ ತರ ಹೊಗೆಸ ಬೆಳಿಬೇಕು ಅಂತ ನಮ್ಗೂ ಆಸೆ ಜಾಸ್ತಿ ಆಗಿ ಹೊಗೆಸ ಬೆಳಿಯೆಕ್ ನಾವು ಅಂದ್ರೆ ನೀವು ಒಂದ್ ವರ್ಷಗಳ ಕಾಲ ವೀಕ್ಷಣೆ ಮಾಡಿದ್ದೀರಿ ಹಾ ಹೇಗೆ ಬೆಳೀತಾರೆ ಅಂತ ಈಗ ತಂಬಾಕು ಬೆಳೀತಾ ಇದಾರೆ ಅಂತ ನೋಡಿದ ತಕ್ಷಣನೇ ನಾನು ಬೆಳಿಬೇಕು ಅಂತ ಆಸೆ ಬರೋದೇನೋ ಸಹಜ ಆದ್ರೆ ಆಸೆ ಬಂತು ಅಂತ ತಕ್ಷಣ ಏಕಾಏಕಿ ಬೆಳೆ ಕಡೆ ಹೋದ್ರೆ ಆಗೋದಿಲ್ಲ ಹಾಗಾಗಿ ನೀವು ಒಂದೆರಡು ವರ್ಷಗಳ ಕಾಲ ಅದನ್ನ ವೀಕ್ಷಣೆ ಮಾಡಿದೀರಾ ಅದು ಹೇಗೆಲ್ಲ ಏನೆಲ್ಲ ಪ್ರಿಕಾಷನ್ಸ್ ಇರಬೇಕು ಮುಂದಾಲೋಚನೆ ಏನು ಮಾಡಬೇಕು ಹೇಗೆ ಮುಂಜಾಗ್ರತೆ ವಹಿಸ್ಬೇಕು ಆ ಎಲ್ಲ ಬಗ್ಗೆ ನೀವು ಮಾಹಿತಿನ ಕಲೆ ಹಾಕಿ ನಂತರ ನೀವು ಬೆಳೆ ಬೆಳೆಯೋದ್ರ ಕಡೆ ನೀವು ಗಮನ ಹರಿಸಿದ್ದೀರಾ ಹೀಗಿದ್ದಾಗ ಈ ತಂಬಾಕು ಬೆಳೆ ಬೆಳೆಯೋದಕ್ಕೆ ನಿಮಗೆ ಸ್ಫೂರ್ತಿ ಅಂತ ಏನೋ ಸಿಕ್ತು ಇರೋ ಅಂತ ಎರಡು ಎಕರೆನಲ್ಲಿ ನೀವು ತಂಬಾಕು ಬೆಳಿಬೇಕು ಅಂತ ನಿರ್ಧಾರ ಮಾಡಿದ್ರಿ ಎಷ್ಟು ವಿಸ್ತೀರ್ಣ ಭೂಮಿಗೆ ಇರೋದು ಎರಡು ಎಕರೆ ಅದರಲ್ಲಿ ಎಷ್ಟು ಭಾಗಕ್ಕೆ ನೀವು ತಂಬಾಕನ್ನ ಬೆಳೆದ್ರಿ ಸರ್ ಅದು ಈವಾಗ ಮೊದ್ಲು ಒಂದೂವರೆ ಎಕರೆಗೆ ಒಂದೂವರೆ ಎಕರೆ ಅಷ್ಟೇ ಇನ್ನ ಅರ್ಧ ಎಕರೆ ತೆಂಗಿನ ತೋಟ ಇತ್ತು ಅದ್ರಲ್ಲಿ ನಲ್ಲು ಅಂತ ಬೆಳೆಯಕ್ಕೆ ಅಂತ ಬಿಟ್ಬಿಟ್ಟು ಇನ್ನು ಒಂದೂವರೆ ಎಕರೆ ಜಮೀನ್ ಇರ್ತು ಅದಕ್ಕೆ ಒಂದೂವರೆ ಎಕರೆ ಹಾಕೊಂಡು ಇನ್ನ ಬೇರೆ ಪಕ್ಕದಲ್ಲಿ ಯಾರು ಜಮೀನು ಕೊಡ್ತಾರಲ್ಲ ಈಗ ಬಗೆಸ ಬೆಳೆಯದರು ಇರ್ತಾರಲ್ಲ ಒಂದ್ ಕೊಡಂತಾರ ಅವ್ರ ಹತ್ರ ಜಮೀನು ಮಾಡ್ಕೊಂಡು ಅದಕ್ಕೆ ಒಂದು ಮನೆಗೆ ಎಷ್ಟ್ ಬೇಕಷ್ಟು ಗಿಡ ಹಾಕಳಕೆ ಇದು ಮಾಡುದು ತಂಬಾಕು ಬೆಳಲಿಕ್ಕೆ ಸರ್ ಮಣ್ಣಿನ ಫಲವತ್ತತೆ ಹೇಗಿರ್ಬೇಕು ಅಂದ್ರೆ ಯಾವ ವಿಧದ ಮಣ್ಣಿರ್ಬೇಕು ಅದ್ರ ಫಲವತ್ತತೆ ಎಷ್ಟ್ರ ಮಟ್ಟಿಗೆ ಇರ್ಬೇಕು ತಂಬಾಕು ಬೆಳೆ ಅದು ತಂಬಾಕು ಮೇಡಂ ಮೇಡಮ್ ಹೇಳ್ಬೇಕು ಅಂದ್ರೆ ಕೆಬ್ಬೆ ಮಣ್ಣ ಇರ್ಬೇಕು ಮರಳು ಮಣ್ಣು ಮಿಕ್ಸಿ ಇರಬೇಕು ಶೇಂಗಾ ಕಬ್ಬು ಜರಪ್ಪ ಇರಬೇಕು ಅಷ್ಟೇ

ಆ ಮೊದಲ ವಿಧಾನ ಯಾವುದು ಅಂದ್ರೆ ಈ ಬೀಜ ನಾಟಿ ಮಾಡೋದ ಅಥವಾ ಕಾಂಡಗಳನ್ನ ತಂದು ಹಾಕ್ಬೇಕು ಸರ್ ಅದು ನಮ್ಮ ಯಾವ್ದು ತಂಬಾಕು ಬೆಳೆಗಾರ ಐ ಟಿ ಸಿ ಕಂಪ್ನಿ ಇದೆ ಒಂದು ಬೀಜ ಕೊಡ್ತಾರೆ ಅದು ಒಂದು ಇಪ್ಪತ್ತು ಗ್ರಾಮ್ ಐವತ್ ಗ್ರಾಮ್ ಸಿ ಎಚ್ ಅಂತ ಹೇಳಿದೆಲ್ಲ ಅದು ಇಪ್ಪತ್ತು ಗ್ರಾಮ್ ಕಾಂಜನ ಅಂತ ಬೋರ್ಡ್ ಇಂದ ಕೊಡ್ತಾರೆ ಅದು ಐವತ್ ಗ್ರಾಮ್ ಅದು ಒಂದು ಪ್ಯಾಕೆಟ್ ಒಂದು ಸಿಂಗಲ್ ಬ್ಯಾರಲ್ ಕೊಡ್ತಾರೆ ಅದ ನಾವು ತಂದು ಬ್ರೆಡ್ ಪಟ ಮಾಡಿ ಅದು ಬೀಜ ಹಾಕಿ ಅದು ಸಸಿ ಇಪ್ಪತ್ತೈದು ದಿವಸಗೆ ಬಂದಾಗ ಅದ ಟ್ರೈಗೆ ಮಾಡಿ ಅದು ಗ್ರೀನ್ ಸೆಟ್ ಮಾಡಿ ಟ್ರೈಗೆ ಮಾಡ್ಕೊಂಡು ನಾಟಿ ಅದು ಅಲ್ಲಿ ಇಪ್ಪತ್ತೈದು ದಿವಸ ಇಟ್ಟು ಆಮೇಲೆ ನಾಟಿ ಮಾಡ್ಬೋದು ಭೂಮಿಗೆ ಈ ಬೀಜ ತಂದ ಮೇಲೆ ನೀವು ಅಂತ ವಿಧಾನ ಯಾವುದು ಸರ್ ಈಗ ಬೀಜ ತರ್ತೀರಾ ಬೀಜ ತಂದ ಮೇಲೆ ಅದನ್ನ ಒಂದು ಕಡೆ ಈ ರಾಗಿ ಭತ್ತನೆಲ್ಲ ಒಟ್ಲು ಹಾಕೋದು ಅಂತ ಮಾಡ್ತಾರಲ್ಲ ಆ ತರ ಏನಾದ್ರು ಮಾಡ್ತೀರಾ ಅಥವಾ ಯಾವ ರೀತಿ ಬೀಜ ಅಂದ್ರೆ ಅದು ಅಲ್ಲಿಂದ ಐಟಿ ಸಿಕ್ಕ ಅಲ್ಲಿಂದ ಪ್ಯಾಕ್ ಬರುತ್ತೆ ಇಪ್ಪತ್ತು ಗ್ರಾಮ್ ಚಿಕ್ಕ ಪ್ಯಾಕ್ ಮಾಡಿ ಇಪ್ಪತ್ ಗ್ರಾಮ್ ಅಷ್ಟೇ ಕೊಡ ಬೀಜ ಅಂದ್ರೆ ಯಾವ ಗಾತ್ರದಲ್ಲಿ ಸಾಸಿವೆ ಇರ್ತದೆ ಸಣ್ಣ ಸಣ್ಣ ಸಾಸಿವೆ ಅಷ್ಟು ಸಣ್ಣ ಅದೇನು ದಪ್ಪ ಇರಲ್ಲ ಎಲ್ಲ ಸಣ್ಣ ಸಾಸಿವೆ ತರ ಕಣ್ಣಿಗೆ ಕಾಣಲ್ಲ ಬೀಜ ನಮ್ಗೆ ಅದು ಕೈಲಿ ಹಿಡ್ಕೊಂಡು ನೋಡಿ ಕಾಣಿಸ್ತಾ ಅಷ್ಟೇ ಕೆಳಗೆ ಕಾಣಲ್ಲ ಅದು ಅ ಸಣ್ಣ ಬೀಜ ಅದು ಅದು ಇಪ್ಪತ್ ಗ್ರಾಮ್ ಒಂದು ಸಿಂಗಲ್ ಬ್ಯಾರಲಿಗೆ ಕೊಡ್ತಾರೆ ಅದನ್ನ ನಾವು ತಂದು ಹೆಚ್ಚು ಕಡಿಮೆ ಒಂದು ಮೂರಡಿ ಅಗಲ ಪಟ ನಮ್ಗೆ ಒಂದ್ ಐವತ್ತೈದು ಅಡಿ ಉದ್ದ ಅಷ್ಟು ಮಾಡ್ಕೊಂಡು ಒಂದ್ ಒಂದೂವರೆ ಅಡಿ ಎರಡು ಅಡಿ ಹೈಟ್ ಮಾಡ್ಕೊತೀವಿ ಫ್ರೆಡ್ ಅದು ಒಂದ್ ಲೆವೆಲ್ ಹೈಟ್ ಮಾಡ್ಕೊಂಡು ಬೀಜ ಹಾಕ್ತೀವಿ ಬೀಜ ಹಾಕಿ ಅದು ಇಪ್ಪತ್ತೈದು ದಿನ ಮಳಕೆ ಆಗಿ ಮೇಕೆ ಇದ ಸಸಿ ಆಗುತ್ತೆ ಆ ಸಸಿ ಆಗಿದ್ದನ್ನ ನಾವು ಇಪ್ಪತ್ತೈದು ದಿವಸ ಕಳೆದ ಮೇಲೆ ಮತ್ತೆ ಒಂದು ತಟ್ಟೆ ಬರುತ್ತೆ ಕೊಕ್ಕ ಟ್ರೈ ತರ ಈ ಕದ್ಬೆ ಜುಂಗಲಿ ಇದೆಲ್ಲ ಮಾಡಿರ್ತಾರ ಕೊಕ್ಕ ಫಿಡ್ ಅದ್ ಹಾಕಿ ತುಂಬಿ ಅದರೊಳಕ್ಕೆ ಒಂದು ತೂತ ಮಾಡಿ ಅದ್ರೊಳಕ್ಕೆ ಸಸಿ ನಾಟಿ ಮಾಡಿ ಗ್ರೀನ್ ಸೆಟ್ ಮಾಡಿರ್ತೀವಲ್ಲ ಕವರ್ ಆಗಿ ಅದ್ರ ಜೋಡ್ಸ್ಕೊಂಡ್ ಬರ್ತೀವಿ ಅಲ್ಲಿ ಅದು ಬೇರ್ ಬಿಟ್ಟು ಮತ್ತೆ ಎಲ್ಲ ಒಂದ್ ರೌಂಡ್ ಬೇರ್ ಆಗುತ್ತೆ ಹಿಂಗ ಎತ್ರಿ ಗುಬ್ಬಿಂಗ್ ಬರುತ್ತೆ ಈ ಬೀಜ ಹಾಕ್ತಿವಿ ಅಂದ್ರೆ ಸರ್ ಅದನ್ನ ಹೇಗೆ ಎಲ್ಲಾ ಒಂದೇ ಕಡೆಗೆ ಮೂರಡಿ ಅರವತ್ತಡಿ ಉದ್ದ ಆ ತರ ನಾಲ್ಕು ಪರ ಮಾಡ್ತೀವಿ ಮರಳಿಗೆ ಹಾಕೊಂಡು ತಕ್ಕಳಕ್ರೆ ಈ ತರ ತಕ್ಕಲಿಸಬಹುದು ಇಲ್ಲಾಂದ್ರೆ ಮರಳಲ್ಲಿ ಹಾಕೊಂಡು ಹಿಂಗೆ ಆತರ ಇಲ್ಲಾಂದ್ರೆ ನಮ್ದು ಹೊಗೆ ಸಪ್ಪಿನ ಕ್ಯಾನ್ ಇದೆ ಒಂದು ನೀರು ಹುಯ್ಯೋದಂತ ಅದ್ರೊಳಗೆ ಒಂದಿಷ್ಟಿಷ್ಟು ಎಷ್ಟಿಷ್ಟು ಅಂತ ಹಾಕಿಬಿಟ್ಟು ನೀರ ಕ್ಯಾನ್ ಅಲ್ಲಿ

ಅಂದ್ರೆ ಈಗ ಸಾಲಾಗಿ ಉದ್ರಿಸ್ಕೊಂಡು ಹೋಗಿರ್ತೀರ ನೀವು ಅದನ್ನ ಅದು ಅದು ಒತ್ತೊತ್ತಿಗೆ ಒತ್ತೊತ್ತಿಗೆ ಗಿಡ ಮೊಳಕೆ ಹಾಕಿ ಸಸಿ ಒಂದೊಂದು ಸಸಿ ಬೇರ್ಪಡಿಸೊಂದೇ ಸಸಿಗಳನ್ನ ಬೇರ್ಪಡಿಸೊಂದು ತುಂಬಿ ಎಲ್ಲ ತೂದಾ ಮಾಡಿಬಿಟ್ಟು ಒಂದು ಸಸಿ ಕಿತ್ತು ಅಷ್ಟು ಅದು ಒಂದು ಪೆನ್ನಿನ ರಂಧ್ರ ಏನಿದೆ ಅಷ್ಟೇ ಇರುತ್ತೆ ಒಳೆ ಕೂರ ಗಿಡ ಅದ್ರೊಳಗೆ ಕೂರಿಸ್ಬಿಟ್ರೆ ಎಲ್ಲರೊಳಗ್ ಕೂರುತ್ತೆ ಆ ಒಂದು ಗಿಡನ ಅಂದ್ರೆ ಬೀಜ ನೀವೇನ್ ನಾಟಿ ಮಾಡಿದ್ರಿ ಅಲ್ಲಿಂದ ಸಸಿ ಎತ್ಕೊಳ್ಳಿಕ್ಕೆ ಅದು ಎಷ್ಟು ಎತ್ತರ ಬೆಳೆದಿರ್ಬೇಕು ಅಂದ್ರೆ ಮೂರ್ ಎಲೆ ನಾಲ್ಕೆಲೆ ಟೇಪ್ ಆಗಿರುತ್ತೆ ಉದ್ದೇಶ ಇನ್ನು ಬೇರ್ ಬಿಟ್ಟಿರಲ್ಲ ಅಷ್ಟು ಬೆಳೆ ಇರಕಲ್ಲ ಇಪ್ಪತ್ತೈದು ದಿವಸ ಕಳೆದ ಮೇಲೆ ಸ್ವಲ್ಪ ಇಷ್ಟದ ಬರುತ್ತೆ ಬರುತ್ತೆ ಹಿಂಗ್ ಎತ್ತಿರ ಬರುತ್ತೆ ಅಂತ ಸಂದರ್ಭದಲ್ಲಿ ಆ ಎಲೆ ಗಿಡ ತುಂಬಾ ಗಟ್ಟಿ ಬಂದಿರುತ್ತೆ ಹಿಂಗಿಟ್ಕೊಂದ್ ಎಡೆ ಹಿಂಗ ಹಿಂಗಿಟ್ಕೊಂಡ್ ಎತ್ತಿರ ಸಲೀಸ್ ಮ್ಯಾಕ್ ಬರುತ್ತೆ ಅದು ಆತರ ಕಟ್ ಅದು ಅಷ್ಟು ಸುಲಭವಾಗಿ ಅಂಗ ಮೇಲ್ ಬರ್ಬೇಕು ಅಂದ್ರೆ ನಾವು ಮೊದ್ಲಿಗೆ ಏನು ಭೂಮಿನ ಹದ ಮಾಡ್ಕೊಂಡ್ವಲ್ಲ ಅದು ತುಂಬಾ ಸೂಕ್ಷ್ಮವಾಗಿ ಇರಬೇಕು ಸೂಕ್ಷ್ಮವಾಗಿ ಕ್ಲೀನ್ ಹದಾ ಮಾಡ್ಕೊಂಡು ಅನುಸರಿಸಿ ಮಾಡಬೇಕು ಆ ಭೂಮಿ ಹದ ಹೇಗಿರಬೇಕು ಅದ್ರ ಮೇಲೆ ನಾವು ಗಿಡನ ಈಜಿ ಆಗಿ ಹೆತ್ತುಕೋಬಹುದು ಮತ್ತೆ ಸರ್ ಆ ನೀವು ಆ ಟ್ರೇನಲ್ಲಿ ಏನು ಹೋಲ್ ಹೋಲ್ ಇರುತ್ತೆ ಅದರಲ್ಲಿ ಏನು ಗಿಡಗಳನ್ನು ಜೋಡಿಸ್ತೀರಾ ಅದನ್ನ ಮತ್ತೆ ನೀವು ಯಾವ ಭೂಮಿಗೆ ಅದನ್ನ ನಾಟಿ ಮಾಡ್ಬೇಕು ಅನ್ಕೊಂಡಿರ್ತೀರಲ್ಲ ಮಾಡಿಬಿಟ್ಟು ಗ್ರೀನ್ ಸಡ್ ಅಂತ ಮಾಡ್ತೀವಿ ಅದನ್ನ ನಾಟಿ ಮಾಡಿ ಅದ ಒಂದ್ ಕಡೆಯಿಂದ ಜೋಡ್ಸ್ಕೊಂಡ್ ಬರ್ತೀವಿ ಎಷ್ಟು ದಿನ ಒಂದ್ ಹತ್ತು ಹದಿನೈದು ದಿನ ಜೋಡ್ಸಿರ್ತೀವಿ ಆಮೇಲೆ ಅದು ಬೇರು ಕೆಳಗೆ ಹೋಗ್ತಾ ಇರ್ತದೆ ಕೆಳಗೆ ಬೇರು ಹೋಗ್ಬೇಕಾರೆ ಅದನ್ನ ನಿಲ್ಸ್ಬೇಕದ ನೆಲಕ್ಕೆ ಹೋಗ್ತಾ ಇರ್ತದೆ ಅದನ್ನ ನಿಲ್ಸ್ಬೇಕು ಅದು ವಾರ್ಡಲ್ಲೇ ಸುತ್ಕೋಬೇಕು ಹಾಗೆ ಮಾಡ್ತೀವಿ ಅಡಿಕೆ ಪೇಪರ್ ಕೊಡ್ತೀವಿ ಪ್ಲಾಸ್ಟಿಕ್ ಪೇಪರ್ ಅಡಿಕೆ ಹಾಕ್ಬಿಟ್ಟು ಪೇಪರ್ ಮೇಲೆ ಮಾಡ್ತೀವಿ ಪೇಪರ್ ಮಾಡ್ತೀವಿ ಒಂದ್ ಅಲ್ಲಿಗೆ ಒಂದ್ ಇಪ್ಪತ್ತನೇ ಕಳೀತು ಅಂದ್ರೆ ಸಾಕು ಒಳಗಡೆ ಎಲ್ಲ ಸುತ್ತ ರೌಂಡ್ ಮೊಟ್ಟೆ ರೌಂಡ್ ಆಗುತ್ತೆ ಹಿಂಗ್ ಎತ್ತಿರ ಫುಲ್ ಗುಬ್ಬಿ ಹಂಗ್ ಬರುತ್ತೆ ಗುಬ್ಬಿ ಹಂಗ್ ಬರುತ್ತೆ ಒಂದ್ ಇಪ್ಪತ್ತೈದ್ ದಿನ ಕಳೆದ ನಂತರ ಭೂಮಿಗೆ ನಾವು ಉಳುಮೆ ಮಾಡ್ಕೊಂಡು ಎಲ್ಲ ರೆಡಿ ಮಾಡಿರ್ತೇವಲ್ಲ ಭೂಮಿಗೆ ನಾಟಿ ಮಾಡಕ್ ಸರಿ ಆ ಬೇರು ಸುತ್ತಕೊಂಡಿರುತ್ತಲ್ಲ ಸರ್ ಬೇರು ಈ ಕಡೆ ಕೆಳಗಡೆ ಬೇರು ಬೆಳಕೊಂಡು ಸುತ್ತಕೋತಾ ಇರೋ ಅಂತ ಹಂತದಲ್ಲೇನೆ ಗಿಡನು ಸ್ವಲ್ಪ ಎತ್ತರ ಬರುತ್ತೆ ಎಷ್ಟು ಎತ್ತರ ಬೆಳೆದಿರುತ್ತೆ ಈಗ ಅದು ಹೇಳ್ಬೇಕು ಅಂದ್ರೆ ಅದು ಒಂದು ಮೂರ್ ಇಂಚು ನಾಲ್ಕು ಇಂಚು ಐದು ಇಂಚು ಅಂದ್ರೆ ಬೆಳೀತದೆ ನಳಲ್ಲಿ ಬಿಟ್ರೆ ಸ್ವಲ್ಪ ನಾವು ಅದ ಮಾಡ್ಬೇಕಾರೆ ಇದು ನಮ್ಗೆ ಜಾಸ್ತಿ ನಳ ಇದ್ರೆ ಭೂಮಿ ನಿಲ್ಲಲ್ಲ ಅಂದ್ಬಿಟ್ಟು ಏನ್ ಮಾಡ್ತೀವಿ ಒಂದು ಹದಿನೈದು ಸಾವಿರ ಗ್ರೀನ್ ಸಡ್ಡೊಳಗೆ ಇರ್ತದಲ್ಲ ಆ ಸಡ್ಡ ಮೇಕೆ ಸರ್ಗಿಸ್ತೀವಿ ಬಿಸಿಲು ಬಿಡಿ ಆ ಬಿಸಿಲು ಬಿಟ್ಟಾಗ ಅದು ಸ್ಟ್ರೆಂತ್ ಆಗುತ್ತೆ ಗಿಡ ಸ್ಟ್ರೆಂತ್ ಫುಲ್ ಸ್ಟ್ರೆಂತ್ ಆಗುತ್ತೆ ಎಂತ ಬಿಸ್ಲು ಏನೇ ಆದ್ರೂ ತಾಗಷ್ಟು ತಡೆಯಷ್ಟು ಕೆಪಾಸಿಟಿ ಇರುತ್ತೆ ಆವಾಗ ಅದನ್ನು ಇನ್ನು ಸಡ್ಡ ತೆಗೆದುಬಿಟ್ಟು ಒಂದು ಹತ್ತು ಹನ್ನೆರಡು ಸಾವಿರ ಬಿಟ್ಬಿಟ್ರೆ ಸಾಕು ಗಿಡ ಚೆನ್ನಾಗಿ ಆರೋಗ್ಯವಾಗಿರುತ್ತೆ ಅದನ್ನ ನಾಟಿ ಮಾಡ್ತೀವಿ ಈ ನಾಟಿ ಮಾಡೋವಾಗ ಸರ್ ನೀವು ಆ ಟ್ರೇಯಿಂದ ಬೇರ್ಪಡಿಸಿದಂತ ತಂಬಾಕು ಗಿಡ ನಾಟಿ ಮಾಡೋಕ್ಕೆ ನಿಮ್ಮ ಆ ಜಮೀನು ನಾಟಿ ಮಾಡುವಂಥ ಜಮೀನಿಗೆ ತಂದಾಗ ಆ ಜಮೀನನ್ನ ಮೊದಲಿಗೆ ಹೇಗೆ ಹದ ಮಾಡ್ಕೊಂಡಿರ್ಬೇಕು ಅದು ಮುಂಗಾರು ಈಗ ಮಳೆ ಬಿದ್ದ ತಕ್ಷಣ ನಾವು ಏನು ಮಾಡ್ತೀವಿ ಅಂದರೆ ಉಳುಮೆ ಮಾಡ್ತೀವಿ ಕ್ಲೀನಾಗಿ ಒಂದ್ ಎರಡು ಕಡೆಗೆ ಉಳುಮೆ ಮಾಡಿರ್ತೀವಿ ಇನ್ನು ಕೊಟ್ಟಿಗೆ ಗೊಬ್ಬರ ಎಲ್ಲಾನು ಹೇರಿ ಎಚ್ಚಿ ಕ್ಲೀನ್ ಮತ್ತಿನ್ನೊಂದು ಎರಡು ಕಡೆಗೆ ಒಂದು ಮೂರು ನಾಲ್ಕು ಕಡೆ ಉಳುಮೆ ಮಾಡಿ ಚೆನ್ನಾಗಿ ಭೂಮಿ ಹದ ಮಾಡಿರ್ಬೇಕು ಭೂಮಿ ಆಳವಾಗಿ ಉತ್ತಿರ್ಬೇಕು ಉತ್ತು ಕ್ಲೀನ್ ರೆಡಿ ಮಾಡಿರ್ತೀವಿ ಆಮೇಲೆ ಆರಲ್ಲಿ ಒಂದು ಮೂರು ಕಾಲ್ ಅಡಿ ಅಡಿ ಅಗ್ಲ ಅರೆ ಹೊಡಿತೀವಿ ಅಲ್ಲಿಗೆ ಮೂರು ಕಾಲ್ ಅಡಿ ಅರೆ ಅಗಲ ಹೊಡೆದು ಅದ ರಿಜ್ಜತ್ತೀವಿ ರಿಜ್ಜು ಅಂತಂದ್ರೆ ತರ ಮೇಕೆ ಬರಬೇಕು ಆ ಮಣ್ಣು ಮಣ್ಣು ಮೇಕಿಂಗ್ ಯಂತ್ರ ಈ ಇತರ ಬರಬೇಕು ಆ ಬಂದಿದ್ದಕ್ಕೆ ಆಗ 2 2 ಅಡಿ ಆಗಲ ಗಿಡದ ಗಿಡಕ್ಕೆ 2 ಅಡಿ ಇನ್ನ ಹಿಂಗೇ 3 1/2 ಅಡಿ ಆಗಲ ಆ ತರನೇ ಅಡಿ ಈಗ ಒಂದು ಸಾಲಿಗೆ ನೀವು ತಗೊಂಡ್ರೆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ 2 ಅಡಿ 2 ಅಡಿ ಮತ್ತೆ ಪಕ್ಕದ ಸಾಲಿಗೂ ಮೂರು 1/2 ಅಡಿ 3 1/2 ಅಡಿ ಅಡಿ ಇರುತ್ತೆ ನೀವು ಒಂದು ಒಂದು ಎಕರೆ ವಿಸ್ತೀರ್ಣ ತಗೊಳೋದಾದರೆ ಒಂದು ಎಕರೆಗೆ ಎಷ್ಟು ಗಿಡಗಳನ್ನ ನೀವು ನಾಟಿ ಮಾಡ್ತೀರಾ ಸರ್ ನಮ್ಮ ಅದ್ರ ಪ್ರಕಾರ ಒಂದು ಎಕರೆಗೆ ಏಳು ಸಾವಿರ ಗಿಡ ನಾಟಿ ಮಾಡ್ಬೋದು ಅಂತ ನೀವೊಂದು ಬೀಜದ ಪ್ಯಾಕೆಟ್ ಏನು ತಗೊಂಡ್ ಬರ್ತೀರಾ ಅದರಲ್ಲಿ ಅಷ್ಟು ಗಿಡಗಳು ಸಿಗುತ್ತೆ ಅಥವಾ ಜಾಸ್ತಿ ಸಿಗುತ್ತೆ ಇನ್ನೂ ಸಿಗುತ್ತೆ ಹೆಚ್ಚಾಗಿ ಸಿಗುತ್ತೆ ಹೆಚ್ಚು ಕಡಿಮೆ ಒಂದು ಪ್ಯಾಕಲ್ಲಿ ಹೇಳಬೇಕು ಅಂದರೆ ಅದೊಂದು ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಸಿಗುತ್ತೆ ಅದು ಸಸಿ ಬೀಜ ಅದು ನಮಗೆ ಗೊತ್ತಾಗಲ್ಲ ಅಷ್ಟೇ ಈಗ ನಾವೊಂದು ಎಕರೆಗೆ ಏಳು ಸಾವಿರ ಅಂದ್ರೆ ಒಂದು ಎರಡು ಎಕರೆಗೆ ಒಂದು ಹದಿನೈದು ಸಾವಿರ ಗಿಡ ನಾಟಿ ಮಾಡ್ತೀವಿ ಇನ್ನು ಉಳಿದ

ಹ್ಮ್ ಹ್ಮ್ ಅಂದ್ರೆ ಇದ್ ಎರಡು ತಳಿಗಳು ಆ ಉತ್ತಮ ಅನ್ಸುತ್ತೆ ಇದು ಸಿಹೆಚ್ ತ್ರೀಗ ಕೆಲವರು ಕಾಂಚನ ಹಾಕಿದ್ ಮಾಡ್ತಾರೆ ನಮ್ಗೆ ಜಾಸ್ತಿ ಸಿ ಹೆಚಿದ್ರೆನೆ ಉತ್ತಮವಾದ ಬೆಳೆ ಒಂದು ಇಳುವರಿ ಚೆನ್ನಾಗಿ ಬರುತ್ತೆ ಅಂತ ನಾವು ಅದನ್ನ ಜಾಸ್ತಿ ಇಷ್ಟ ಹ್ಮ್ ಅಂದ್ರೆ ಏನ್ ವ್ಯತ್ಯಾಸ ಇದೆ ಸರ್ ಈ ಸಿ ಹೆಚ್ ತ್ರೀಗೂನು ಕಾಂಚನಗು ಏನ್ ವ್ಯತ್ಯಾಸ ಇದೆ ಸಿ ಹೆಚ್ ತ್ರಿ ಕಾಂಚನ ವ್ಯತ್ಯಾಸ ಏನಿಲ್ಲ ಮೇಡಮ್ ಅವರೇ ಅದು ಅದು ಕಾಂಚನ ಅದು ಹಿಂದಿನಿಂದಲೂ ಚೆನ್ನಾಗಿರೋ ಗಿಡನೇ ಅದಾವೆ ಒಳ್ಳೆ ಇದು ಬರ್ತದೆ ಅದು ಸ್ವಲ್ಪ ಚಿಕ್ಕದಾಗಿಲೆ ಇದಾಗಿ ದಿಂಡ ಇದಾಗಿ ಬರ್ತದೆ ಇದಕ್ಕಿಂತಲೂ ಸ್ವಲ್ಪ ಉತ್ತಮ ಬರ್ತದೆ ಇದು ಇಳುವರಿ ಕೂಡ ಹೆಚ್ಚಾಗಿ ಸಿಗುತ್ತೆ ಇದರಲ್ಲಿ ಮತ್ತೆ ಸರ್ ನಾಟಿ ಮಾಡಿದಾಗ ಎರಡು ಅಡಿ ಮುಂದ್ ಮುಂದಕ್ಕೆ ಎರಡು ಅಡಿ ಹಾಗೆ ಪಕ್ಕದ ಸಾಲಿಗೆ ತಗೊಂಡ್ರೆ ಮೂರ್ ಅಡಿ ಅಂತರದಲ್ಲಿ ನಾವು ನಾಟಿ ಮಾಡ್ಬೇಕು ಅಂತ ಹೇಳಿದ್ರಿ ಆ ಒಂದು ನಾಲ್ಕರಿಂದ ಐದು ಇಂಚ್ ಇರುವಂತಹ ಗಿಡನ ನೀವು ನಾಟಿ ಮಾಡಿದ್ಮೇಲೆ ಅದು ಎಷ್ಟು ಎತ್ತರದವರೆಗೂ ಬೆಳೆಯವರೆಗೂ ನೀವು ಆರೈಕೆ ಮಾಡ್ತಾ ಹೋಗಬೇಕು ಯಾವ ರೀತಿ ಆರೈಕೆ ಮಾಡಬೇಕು ಸರ್ ಅದು ನಾವೀಗ ಎರಡು ಅಡಿ ಅಗ್ಲಕ್ಕೆ ನಾಟಿ ಮಾಡೋದು ಮುಂಬ ಮುಂದಕ್ಕೆ ಮಾಡಿಕೋ ಮೂರೂರ ಅಡಿ ಅಗಲ ಇತ್ತು ಅಂದಾಗ ನಾಟಿ ಮಾಡ್ತೀವಿ ನಾಟಿ ಮಾಡಿ ಒಂದು ಎಂಟು ದಿವಸ ಒಳಗಡೆ ಒಂದು ಆರು ಏಳು ದಿವಸ ಕಳೆದ ಮೇಲೆ ಟ್ರೈ ಅದು ಗೊಬ್ಬರ ಕೊಡ್ತೀವಿ ಗೊಬ್ಬರ ಅಂದರೆ ಒಂದು ಮೂರು ಇಂಚು ಗಿಡದಿಂದ ಮೂರು ಇಂಚುವರೆಗೆ ಬಿಟ್ಟು ಗೊಬ್ಬರ ಕೊಡಬೇಕು ಗೊಬ್ಬರ ಕೊಟ್ಟು ಮತ್ತೆ ಒಂದ್ಸರಿ ಉಳುಮೆ ಮಾಡಿ ಮಣ್ಣೆ ಹಾಕ್ಸ್ಬೇಕದು ಮಣ್ಣೆ ಹಾಕಿ ಆಗ ಮತ್ತಿನ್ನ ಪೌಸ್ತಿ ಸಿಂ ಬೆಳಸಿ ಅದಕ್ಕೆ ಕ್ಲೀನ್ ಆಗಿಲ್ಲ ನೋಡ್ಕೊಂಡು ಗಿಡ ಯಾವ ಮಿರ್ಚೆ ಕಡೆ ಹುಳಾಯ್ತದ ನೋಡ್ಕೊಂಡು ಮತ್ತೆ ಬಿಟ್ಟು ಮತ್ತಿನ್ನೊಂದು ವಾರ ಮತ್ತೆ ಉಳುಮೆ ಮಾಡಿ ಈ ತರ ಮಾಡ್ತಾ ಮಾಡ್ತಾ ಬರಬೇಕು ಅಲ್ಲ ಅದು ಕರೆಕ್ಟ್ ಅರವತ್ತು ದಿವಸಕ್ಕೆ ಬರ್ತದೆ ಮುರಿಗೆ ಅರವತ್ತು ದಿನಕ್ಕೆ ಅದು ಎಷ್ಟು ಎತ್ತರ ಬೆಳಿಬಹುದು ಸರ್ ಅದು ಅದು ಅರವತ್ತು ದಿನಕ್ಕೆ ಹೆಚ್ಚು ಕಡಿಮೆ ಹೇಳ್ಬೇಕು ಅಂದ್ರೆ ಆ ಒಂದು ಚೆಂಡು ಬರುತ್ತೆ ಅದಕ್ಕೆ ಅದ್ರಲ್ಲಿ ಲಾಸ್ಟ್ ಇಪ್ಪತ್ತೆಡೆಲೆಗೆ ಎಲೆಗೆ ಬಂದು ನಿಲ್ತದೆ ಹದಿನೆಂಟ ಇಪ್ಪತ್ತೆಲೆ ಅದೊಂದು ಚೆಂಡು ಇರುತ್ತೆ ಎಷ್ಟಾದ್ರೆ ಒಂದು ಹೂವು ಟೈಪ್ ಬರುತ್ತೆ ಅದಕ್ಕೆ ಕಟ್ ಮಾಡಿ ಒಂದು ಸೆಕ್ಯೂರಿಟ್ ಅಂತ ಮೇಲೆ ಬಿಟ್ರೆ ಎಲೆಲ್ಲಾ ಹಿಗ್ಗುತ್ತೆ ಒಳ್ಳೆ ತೂಕ ಈ ಹೂ ಹೂ ಚೆಂಡು ಕಟ್ ಮಾಡಿ ಬಿಡೋದು ಅಂದ್ರೆ ಅದು ರೀತಿ ಹೂ ಬರುತ್ತೆ ಹದಿನೆಂಟು ಎಲೆ ಇಪ್ಪತ್ತೆಲೆ ಬಂದ್ಮೇಲೆ ಮೇಲೆಗಡೆ ಚೆಂಡು ಅದ್ರಲ್ಲೂಟೇ ಬರುತ್ತೆ ಒಳಗೆ ಏನಾದ್ರೂ ಬೀಜ ಇರುತ್ತೆ ಅದು ಬೀಜನೇ ಆಗುತ್ತೆ ಅದು ಬಿಟ್ರೆ ಅದು ನಮ್ಗೆ ಇಳುವರಿ ಕಮ್ಮಿ ಕೊಡುತ್ತೆ ಬೀಜ ಆಗಕ್ ಬಿಟ್ರೆ ಇಳುವರಿ ಇಳುವರಿ ಕಮ್ಮಿ ಕೊಡುತ್ತೆ ಎಲೆ ಸುಲಭ ಬರೋದು ದಿಂಡದಪ್ಪ ಆಗಲ್ಲ ಫುಲ್ ಇಳುವರಿ ಕಮ್ಮಿ ಆಗುತ್ತೆ ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಅದು ಹದಿನೆಂಟಲ್ಲಿ ಇಪ್ಪತ್ತಲಗೆ ಸುಳಿ ಗಿಂಟಿ ಬಿಟ್ಟು ಒಂದು ಶೇಕೆ ಅಂತ ಇದೆ ಅದು ಹಾಕಿ ಅದು ಎಲ್ಲ ಕಂಕ್ಳಲ್ಲಿ ಬರೋ ಒಂದು ಮಸು ಸುಟ್ಟಾಕತ್ತೆ ಫುಲ್ ಗಿಡಕ್ಕೆ ಸ್ಟ್ರೆಂತ್ ಸಿಗುತ್ತೆ ಎಲೆಗೆಳುವರಿ ಇಳುವರಿ ಚೆನ್ನಾಗುತ್ತೆ ಎಲೆ ಸಿಕ್ಕಾಬಟ್ಟೆ ತುಂಬಾ ಹೀಗೆ ಉದ್ದಾಗಿ ಎಲೆ ಇರುತ್ತೆ ದಿಂಡು ದಪ್ಪ ಆಗುತ್ತೆ ಆಮೇಲೆ ಅದರಲ್ಲಿ ಒಳ್ಳೆ ಚೆನ್ನಾಗಿ ಇಳುವರಿ ಬರುತ್ತೆ ಎಲೆ ಮಂದಾಗಿ ಚಾಯ ಹೂವು ಬಿಟ್ಟರೆ ಬರಲ್ಲ ಸುಲಭವಾಗಿ ಕೆಲವೊಂದು ತಳಿಗಳನ್ನ ಈ ಎಲೆಟ ಸೆಲ್ವೆಸ್ಟ್ರಿಸ್ ಅಂತ ಏನು ತಳಿಗಳು ಬರುತ್ತೆ ಅದರಲ್ಲಿ ತಂಬಾಕಿನಲ್ಲಿ ಅದನ್ನ ಸುಂದರವಾಗಿ ಹೂ ಬಿಡುತ್ತಲ್ಲ ಆ ಹೂವಿನ ಸುಂದರತೆಗೋಸ್ಕರನೇ ಬೆಳೆಸೋ ಅಂತ ಒಂದು ಪದ್ಧತಿನೂ ನಾವು ನೋಡ್ತೀವಿ ಅಂದ್ರೆ ಆ ತಂಬಾಕನ್ನ ವಾಣಿಜ್ಯ ಬೆಳೆಯಾಗೋದಕ್ಕಿಂತನೂ ಅದೊಂದು ಆಕರ್ಷಣೀಯವಾಗಿ ಹೂ ಬಿಡತ್ತೆ ಅಂತ ಹೇಳ್ತಾರೆ ಆ ಹೂವಿಗೋಸ್ಕರ ಬೆಳೆಸ್ಕೊಡ್ತಾರೆ ಅಂತ ಹೇಳ್ತಾರೆ ಈ ನಿಮ್ಮ ಉಪಯೋಗಕ್ಕಾಗಿ ಸಿಗರೇಟ್ ಕಟ್ ಮಾಡ್ತೀವಿ ಅಂದ್ರೆ ಅದೊಂದು ಅಂತ ಬಿಡುತ್ತೆ ಹೂವಿಗೋಸ್ಕರನೇ ಕೆಲವರು ಈಗ

ಈ ಬರ್ಜಿ ಆಕಾರದಲ್ಲಿ ತುಂಬಾ ಉದ್ದವಾಗಿ ಬೆಳೆಯುತ್ತೆ ಅಂತ ಹೇಳ್ತಾರೆ ಬರ್ಜಿ ಆಕಾರದಲ್ಲಿ ಅಂತ ಹೇಳ್ತಾರೆ ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿ ಹೇಳಿ ಅದು ಮಾಹಿತಿ ಅಂದ್ರೆ ಈಗ ಹದಿನೆಂಟು ಎಲೆ ಇಪ್ಪತ್ತೆಲೆ ಕಟಾವು ಮಾಡ್ತೀವಿ ಅದು ಸುಳಿ ತೆಗೆದ ಮೇಲೆ ಶೆಕ್ರಟ್ ಹಾಕ್ತಿವಿ ಹಾಕಿದ ನಮಗೆ ಗೊತ್ತಾಗುತ್ತೆ ತಳಭಾಗದಲ್ಲಿ ಒಂದ್ ಎಲೆ ಎರಡು ಎಲೆ ಒಂಥರ ಅಷ್ಟು ಕಲರ್ ಬರುತ್ತೆ ತಳಭಾಗದಲ್ಲಿ ಈಗ ಎರಡು ಎಲೆ ಎಲೆ ಅದು ತಳಭಾಗದಲ್ಲಿ ಅಷ್ಟು ಕಲರ್ ಬರುತ್ತೆ ಆ ಮೂರೇಲೆ

ಕೊಯ್ದ ಮೇಲೆ ಅದು ಹದಗೊಳಿಸೋಕೆ ಹೇಳ್ತಾರೆ ಶಾಖದಿಂದ ಹದಗೊಳಿಸ್ತಾರೆ ಹವೆಯಿಂದ ಹದಗೊಳಿಸ್ತಾರೆ ಅಂತ ಅದ್ ಹೇಗೆ ಸರಿ ತಳಭಾಗದಲ್ಲಿ ಎರಡೆಲೆ ಮೂರಲೆ ಅಣ್ಣ ಆಗಿ ನಮಗೆ ಗುದಾಗುತ್ತೆ ನಾವು ಕಟಾವು ಮಾಡಿಕೊಂಡು ಮನೆ ಹತ್ರ ತಗೋತಿವಿ ಮನೆ ಹತ್ರ ತಗೋದಾಗ ಒಂದು ಕಡ್ಡಿ ಇರುತ್ತೆ ಕಡ್ಡಿಗೆ ದಾರ ಹಾಕಿರ್ತೀವಿ ಎರಡ್ ಸೈಡ್ ಕಡ್ಡಿ ಅಂದ್ರೆ ಯಾವ ತರ ಸರ್ ಅಂದ್ರೆ ಮಾಮೂಲಿ ಹೋಲಗಳಲ್ಲಿ ಇದು ನೀಲಿಗಿರಿ ಕಡ್ಡಿ ಅಡಿಕೆ ದಬ್ಬಿ ಇದೆ ಅಡಿಕೆ ದಬ್ಬೆ ಅಂತ ಇದೆ ಆತರ ಅದು ಒಡದು ಒಂದ್ ಐದ್ ಅಡಿ ಉದ್ದಕ್ಕ ಅಡಿ ಉದ್ದಕ್ಕೆ ಮಾಡ್ಕೊಂಡಿರ್ತೀವಿ ಕಡ್ಡಿ ಅದ ಅದ ಎರಡ್ ಕಡೆ ದಾರ ಹಾಕಿ ಈ ತರ ಎರಡು ಕಡೆ ದಾರ ಹಾಕಿ ಕೆಳಕ್ಕೆ ಬಿಡ್ತೀವಿ ಅದಕ್ಕೆ ಈ ತರ ಒಂಥರ ಕುಚ್ಚು ಟೈಪ್ ಕಟ್ತಾರೆ ಈಗ ಹೆಂಗ್ ಕಟ್ತಾರೆ ಆತರ ಅದನ್ನ ಹೂವ ಸಪ್ನ ಕಟ್ತಾರೆ ಅಂದ್ರೆ ಆ ಒಂದು ನೀವು ಅಡಿಕೆ ಕಡ್ಡಿ ಏನ್ ಮಾಡ್ಕೊಂಡಿರ್ತೀರಾ ಅದಕ್ಕೆ ಐ ಜೋಡ್ಸಿ ಕಟ್ತಾರೆ ಅದ ಕಟ್ಟಿ ಕಟ್ಟಿ ಕೇಳ ಹಾಕ್ತಾರೆ ಹೀಗೆ ಒಂದು ಮೈಗೆ ಆಮೇಲೆ ನಾವು ಬೇರಲಲ್ಲಿ ಕಪ್ಪೋಲ್ಸ್ ಹಾಕಿರ್ತೀವಿ ಊರ ಅಂತ 4 ಅಂತ 5 ಅಂತ ಹಾಕಿರ್ತೀವಿ ಅದು ಮೇಗರಿಂದ ಕೆಳಗಡೆವ್ರು ಜೋಡ್ಸ್ಕೊಂಡು ಬರ್ತೀವಿ ಹೀಗೆ ಒಂದಂದಾಗಿ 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 ಜೋಡ್ಸ್ಕೊಂಡು ಕೆಳಕ್ಕೆ ಮುಂದೆ ಬರ್ತೀವಿ ಒಂದ್ ಕಡ್ಡಿಗೆ ಎಷ್ಟು ಎಲೆ ಕಟ್ತೀರಾ ಸರ್ ಒಂದು ಕಡ್ಡಿಗೆ ಮ್ಯಾಕ್ಸಿಮಮ್ ಹೇಳಬೇಕು ಅಂದ್ರೆ ಒಂದ ಮೂವತ್ತು ನಲವತ್ತು ಐವತ್ತು ಈ ತರ ಕುಚ್ಚಾಕ್ತಾರೆ ಒಂದು ಎರಡು ಎರಡೇ ಹಿಂಗೆ ಆತರ ಒಂದ್ ಐವತ್ತು ಕುಚ್ಚು ಹಾಕಿ ಕಟ್ತಾರೆ ಯಾವ ಕಾರಣಕ್ಕೋಸ್ಕರ ಆ ರೀತಿ ಮಾಡ್ತಾರೆ ಎಲೆನ ಕಡ್ಡಿಗೆ ಕಟ್ಟೋಕೆ ಕಾರಣ ಆ ಕಡ್ಡಿಗೆ ಕಟ್ಟಿರೋದು ಮನೆಯಾಗ ಹಾಕಿ ಬೇಸಕ್ ನಿಮಗೆ ಕಾರಣ ಬೇಯಿಸ್ಲಿಕ್ ಮಾತ್ರ ಅಂದ್ರೆ ಸಮೇತ ಇಟ್ಟು ಪೋಲ್ಸ್ ಮೇಲೆ ಕೂರ್ತು ಅದು ಬೇಯಕ್ ಮಾತ್ರ ಅದ್ ಆತರ ಇನ್ ಬೇರೆ ಆತರ ಅದ ಕುಚ್ಚು ಕಟ್ಟಿ ಆ ಕಡ್ಡಿ ಪೋಲ್ಸ್ ಮೇಲೆ ಜೋಡಿಸಿದಾಗ್ಲೆ ಅದು ಅಡಿಯಿಂದ ಹವಾದಲ್ಲಿ ಹೋಗೋದು ಇಡ್ಲಿ ಪಾತ್ರೆ ಇಡ್ಲಿ ಇಡ್ಲಿ ಯಾವ ತರ ನಾವು ಬೇಯಿಸ್ತೀವಿ ನೀರಿನ ಹವೆಲಿ ಇಡ್ಲಿ ಅದೇ ತರ ಬೇಯಬೇಕು ಬೇಯಿಸೋ ವಿಧಾನದ ಬಗ್ಗೆ ಹೆಚ್ಚಿನ ಬೇಯತೆ ಅದು ಬೇಯಿಸೋದಂದ್ರೆ ಈಗ ಮನೆ ಮಾಡಿದೀವಿ ಅದೊಂದು ಒಂದು ಹದಿನಾರು ಹದಿನಾರು ಹದಿಮೂರು ಹದಿಮೂರು ಬ್ಯಾರಲ್ ಈಗ ಅದು ಒಂದು ಫುಲ್ ನಾಲ್ಕು ಈಗ ಒಂದ್ ಕಡೆ ಉರಿ ಹಾಕಕ್ಕೆ ಬಾಯಿ ಮಾಡಿರ್ತೀವಿ ಆಮೇಲೆ ಇನ್ನೊಂದ್ ಕಡೆ ಡೋರು ಈಗ ಈ ಕಡೆ ಉರಿ ಹಾಕಿದ್ರೆ ಇನ್ನೊಂದ್ ಕಡೆ ಡೋರು ಅದಕ್ಕೆ ಆ ಬೇಯಿಸ್ಲಿಕ್ಕೆ ಅಂತಾನೆ ಮನೆ ಇರ್ಬೇಕು ಎಷ್ಟ್ರೆಸೀಶನ್ ಅದು ಆ ಒಂದು ಮನೆಯ ವಿನ್ಯಾಸನೇ ಬೇರೆ ರೀತಿಯ ರೀತಿ ವಿನ್ಯಾಸ ಇರಬೇಕು ಅಂತ ವಿನ್ಯಾಸದ ಬಗ್ಗೆ ಹೇಳಿ ಸರ್ ಆ ಮನೆ ಹೇಗೆ ನಿರ್ಮಾಣ ಮಾಡಿರ್ಬೇಕು ಈಗ ಹದಿನಾರು ಹದಿನಾರು ಒಂದು ಬ್ಯಾರು ಮಾಡಿರ್ತಾರೆ ಅದು ಹದಿನಾರು ಹದಿನಾರು ಅಂದ್ರೆ ನಾಲ್ಕು ಟೈರ್ ಬರುತ್ತೆ ಅದು ಒಂದು ಎರಡು ಮೂರು ನಾಲ್ಕು ಬರುತ್ತೆ ಹದಿಮೂರು ಹದಿಮೂರಕ್ಕೆ ಮೂರೇ ಟೈರ್ ಬರುತ್ತೆ ಅದು ಮೂರು ಟೈರಲ್ಲಿ ಐದು ಹಂತ ಮೇಕೆ ಮೂರು ಹಂತ ಹದಿನೆಂಟು ಟೈರ್ ಬರುತ್ತೆ ಹದಿನೆಂಟು ಟೈರ್ ಬರುತ್ತೆ ಅದರಲ್ಲಿ ನಾವು ಈಗ ಒಂದು ಸೈಡು ಬಾಕಲು ಇನ್ನೊಂದು ಸೈಡ್ ಉರಿ ಹಾಕೋದಕ್ಕೆ ಆಮೇಲೆ ನಾಲ್ಕು ಸೈಡು ಕಿಟಕಿ ಕೊಟ್ಟಿರ್ತೀವಿ ಅದು ಏರ್ ಪಾಸ್ ಆಗಕ್ಕೆ ಅದು ಪೇಪರು ಅದೇ ಹಸಿ ಇರ್ತದಲ್ಲ ಅದು ಆರ್ ಸಿ ಆಯ್ತಾ ಆಯ್ತಾ ಬರಬೇಕು ಅದು ಆರ್ ಎಸ್ ಸಿ ಆದ ಮೇಲೆ ಅದು ಫುಲ್ ಆರಿದ ಮೇಲೆ ನಮಗೆ ಗೊತ್ತಾಗುತ್ತೆ ಇದು ಆರಿದೆ ಇಷ್ಟು ಪೇಪರೆಲ್ಲ ಆರಿದೆ ಅಂದ್ಬಿಟ್ಟು ಆಮೇಲೆ ಮತ್ತೆ ಕಿಟಕಿಯನ್ನು ಕ್ಲೋಸ್ ಮಾಡಿ ದಿಂಡು ಸೀಸಬೇಕದು ಅದು ಇರುತ್ತಲ್ಲ ಅದು ದಿಂಡು ಸೀದ ಮೇಲೆ ಅದು ಒಂದು ಎಂಟು ಅವರು ದಿಂಡು ಎಲ್ಲ ಫುಲ್ ಕ್ಲೋಸ್ ಮಾಡಿದಾಗ ಎಂಟು ಅವರ್ ದಿಂಡು ಸೀದೋಗುತ್ತೆ ಆ ಸೀದೋದ್ಮೇಲೆ ಅದು ಬ ಅಂತ ಸ್ಮೆಲ್ ಬರುತ್ತೆ ಅದು ಇಳಿಕ್ಬಿಟ್ಟು ಕಡ್ಡಿ ಮತ್ತೆ ಬಿಚ್ಚಿ ಕಂತೆ ಮಾಡಿ ಮತ್ತೆ ಒಂದು ಜಾಕೆ ಕ್ಲೀನರ್ ಜಾಕೆಡಿ ಟಾರ್ಪಲ್ ಹಾಕಿ ಪಶಿ ಡ್ರೈ ಜಾಕೆ ಉಟ್ಕೊಂಡು ಕ್ಲೀನಾಗಿ ಮುಚ್ಚಿ ಮಾಡ್ತೀವಿ ನಿಮಗೆ ನಮ್ಮ ಶ್ರೀ ಬಸವ ಟಿ ವಿಯ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಸರ್ ಮತ್ತು ನಮ್ಮ ಮುಂದಿನ ರೈತ ಮಿತ್ರ ಕಾರ್ಯಕ್ರಮದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕೃಷಿಗೆ ಸಂಬಂಧಿಸಿದಂತಹ ಉತ್ತಮ ಮಾಹಿತಿಗಳನ್ನ ನಾವು ನಿಮ್ಮ ಮುಂದೆ ಇಡ್ತೀವಿ ಹೀಗೆ ಕೃಷಿಯ ಬಗ್ಗೆ ಹೆಚ್ಚು ಮಾಹಿತಿ ನಿಮಗೆ ಬೇಕು ಅಂದರೆ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿ ಇದು ಸಂಸ್ಕಾರದ ಬೆಳಕು ಶರಣು ಶರಣಾರ್ಥಿ